ನಮಸ್ಕಾರ, ನಾನು ನಿಮ್ಮ ಮಧುಕರ್. ಸ್ವಸ್ಥ ಸಮಾಜ ಆರೋಗ್ಯಕರ ಭಾರತಕ್ಕಾಗಿ ಆಹಾರ, ಆರೋಗ್ಯ, ಜೀವನ ಶೈಲಿಯ ಮಾಹಿತಿ ನೀಡುವ ನಿಮ್ಮ People's Doctors ಸಂದರ್ಶನದಲ್ಲಿ ಇಂದು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ರಾಜು ಕೃಷ್ಣಮೂರ್ತಿ ಸರ್ ಅವರು. ಬನ್ನಿ, ಅವರಿಂದ ನಾವು ಆರೋಗ್ಯದ ಬಗ್ಗೆ ಮಾಹಿತಿ ಪಡೆಯೋಣ.
ಆಕ್ಚುಲಿ ಶುಗರಿಗೆ ಕಾರ್ಬೋಹೈಡ್ರೇಟ್ ಕಾರಣ ಅಲ್ಲ, ಅದಕ್ಕೆ ರೀಸನ್ನೇ ಬೇರೆ ಇದೆ ಶುಗರ್ ಡಯಾಬಿಟಿಸ್ ಬರ್ಲಿಕ್ಕೆ. ಬಟ್ ಏನಂತ ಇಲ್ಲಿ ತಪ್ಪು ಏನ್ ಹೇಳ್ತಾರೆ,
ಈ ಜಿಮ್ಗೆ ಹೋಗೋರು ಪ್ರೋಟೀನ್ ತಗೊಳ್ಳೋದ್ರ ಬಗ್ಗೆ ಏನು, ಆಹಾರಕ್ಕೂ ಆರೋಗ್ಯಕ್ಕೂ ಸಂಬಂಧ ಏನ್ ಸರ್? ಈ ವಾಸ್ತವ ಪರಿಸ್ಥಿತಿಲಿ ಆಹಾರನ ಸಪರೇಟ್ ಮಾಡ್ಬಿಟ್ಟಿದ್ದಾರೆ, ಆರೋಗ್ಯನ ಸಪರೇಟ್ ಮಾಡಿದ್ದಾರೆ. ಸೊ ಇದೆರಡಕ್ಕೂ ಸಂಬಂಧ ಇದೆ ಅನ್ನೋದು ಪ್ರತಿ ಬಾರಿನೂ ನಿಮ್ಮೆಲ್ಲ ವಿಡಿಯೋಗಳು ನಾವು ಗಮನಿಸಿದಾಗ ನೋಡಿದೀವಿ. ಸೊ ಏನ್ ಕನೆಕ್ಷನ್ ಸರ್ ಇಲ್ಲಿ?
ಆಹಾರದಿಂದ ಆರೋಗ್ಯ ಸಿಗುತ್ತೆ, ಹಾಗೆ ಆಹಾರದಿಂದನೇ ಕಾಯಿಲೆನೂ ಸಿಗುತ್ತೆ ನಮಗೆ. ಏನಂದ್ರೆ ಈಗ ನೋಡಿ, glucose, blood sugar level glucose ಇಷ್ಟಿರ್ಬೇಕು ಅಂತ ಹೇಳ್ತೀವಿ, ಅದು ಬೇಕು ನಮಗೆ. ಶುಗರ್ ಅಂತಕ್ಕಂಥದ್ದು ನಮಗೆ ಬೇಕು. ಬಟ್ ಅದು ಜಾಸ್ತಿ ಆದಾಗ ಏನಾಗುತ್ತೆ, ಕಾಯಿಲೆ ಆಗುತ್ತೆ. ಹಾಗೆ ಆಹಾರದಲ್ಲಿ ನಾವು ಯಾವಾಗ ಬ್ಯಾಲೆನ್ಸ್ ಮಾಡೋದಿಲ್ಲ, ಇಂಬ್ಯಾಲೆನ್ಸ್ ಆಗುತ್ತಾ, ಅವಾಗ ಕಾಯಿಲೆ ಆಗುತ್ತೆ. ಯಾವಾಗ ನಾವು ಬ್ಯಾಲೆನ್ಸ್ ಮಾಡೋದನ್ನ ಕಲ್ತೀವಿ, ನೇಚರ್ ಅನ್ನ ನೋಡ್ಕೊಂಡು ಪ್ರಕೃತಿ ಯಾವ ರೀತಿ ಹೇಳುತ್ತೆ ಅದನ್ನ ಫಾಲೋ ಮಾಡ್ಕೊಂಡು ಆ ರೀತಿ ಬ್ಯಾಲೆನ್ಸ್ ಮಾಡಿದ್ರೆ ಆರೋಗ್ಯ ಸಿಗುತ್ತೆ. ಆರೋಗ್ಯ ಸಿಗೋದು ಕೂಡ ಆಹಾರದಿಂದಾನೇ, ಹಾಗೆ ಕಾಯಿಲೆ ಸಿಗೋದು ಕೂಡ ಆಹಾರದಿಂದಾನೇ. ನಾವು ಇಂಬ್ಯಾಲೆನ್ಸ್ ಮಾಡ್ತಾ ಹೋಗ್ತೀವಿ ನೋಡಿ. ಈಗ ಸಾಮಾನ್ಯವಾಗಿ ನೇಚರ್ ಹೇಳೋದು carbohydrate it's a source of energy, ಅದನ್ನ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇರಬೇಕು. ಪ್ರತಿಯೊಂದು ನಮಗೆ ಅಂತ ಸಿಗ್ತಕ್ಕಂಥ ಆಹಾರ, ಮನುಷ್ಯನಿಗೆ ಅಂತ ಪ್ರಕೃತಿ ಮಾಡಿರ್ತಕ್ಕಂಥ ಪ್ರತಿಯೊಂದು ಆಹಾರದಲ್ಲಿ ಇರ್ತಕ್ಕಂಥದ್ದು ನ್ಯಾಚುರಲ್ ಫುಡ್, ಅದ್ರಲ್ಲಿ ಪ್ರತಿಯೊಂದು ಫುಡ್ ಅಲ್ಲಿ ಕೂಡ ಕಾರ್ಬೋಹೈಡ್ರೇಟ್ ಅಂಶ ಜಾಸ್ತಿ ಇರುತ್ತೆ. ಬಟ್ ಈಗಿನ ದಿನಗಳಲ್ಲಿ ಏನಾಗಿದೆ, ಡಯಟಿಷಿಯನ್ ಆಗಿರ್ಬೋದು ಅಥವಾ ಡಾಕ್ಟರ್ಸ್ ಆಗಿರ್ಬೋದು, ಅದು ಎಷ್ಟೊಂದು ಯೂಟ್ಯೂಬ್ ನಲ್ಲಿ ಏನ್ ಹೇಳಿರ್ತಿಲ್ಲ, ಶುಗರ್ಗೆ ಕಾರ್ಬೋಹೈಡ್ರೇಟ್ ಕಾರಣ. ಆಕ್ಚುಲಿ ಶುಗರ್ಗೆ ಕಾರ್ಬೋಹೈಡ್ರೇಟ್ ಕಾರಣ ಅಲ್ಲ, ಅದಕ್ಕೆ ರೀಸನ್ನೇ ಬೇರೆ ಇದೆ ಶುಗರ್ ಡಯಾಬಿಟಿಸ್ ಬರ್ಲಿಕ್ಕೆ. ಬಟ್ ಏನಂತ ಇಲ್ಲಿ ತಪ್ಪು ಏನ್ ಹೇಳ್ತಾರೆ, ಶುಗರ್ ಕಾರ್ಬೋಹೈಡ್ರೇಟ್ ಇಂದ ಶುಗರ್ ಬರುತ್ತೆ, ಹಾಗಾಗಿ ಕಾರ್ಬೋಹೈಡ್ರೇಟ್ ಕಮ್ಮಿ ಮಾಡಿ ಪ್ರೋಟೀನ್ ಅನ್ನ ಜಾಸ್ತಿ ಮಾಡಿ ಅನ್ನೋ ಒಂದು ಹೇಳಿಕೆಯಿಂದ ಏನಾಗ್ತಾ ಇದೆ, ನಾವು ಇಂಬ್ಯಾಲೆನ್ಸ್ ಮಾಡ್ತಾ ಇದೀವಿ, ನೇಚರ್ಗೆ ವಿರುದ್ಧವಾಗಿ ಹೋಗ್ತಾ ಇದೀವಿ. ನೇಚರ್ಗೆ ವಿರುದ್ಧವಾಗಿ ನೋಡಿ, ಈಗ ಹಣ್ಣು ನ್ಯಾಚುರಲ್ ಫುಡ್ ನಮ್ದು, ಹಣ್ಣಿನಲ್ಲಿರ್ತಕ್ಕಂಥದ್ದು it's carbohydrate, ಅದು ಪ್ರತಿಯೊಂದು ಇರುತ್ತೆ ಕಾರ್ಬೋಹೈಡ್ರೇಟ್ ಅಷ್ಟಲ್ಲ, ಅದ್ರಲ್ಲಿ ಅಮೈನೋ ಆಸಿಡ್ಸ್ ಇರುತ್ತೆ, ಫ್ಯಾಟ್ ಅಂಶನೂ ಕೂಡ ಇರುತ್ತೆ ಹಣ್ಣುಗಳಲ್ಲಿ, ಸ್ವಲ್ಪ ಪ್ರಮಾಣದಲ್ಲಿ ಫ್ಯಾಟ್ ಅಂಶ ಕೂಡ ಸಿಗುತ್ತೆ. ಅದ್ರ ಜೊತೆಗೆ ವಿಟಮಿನ್ಸ್, ಮಿನರಲ್ಸ್, ಫೈಬರ್, ಇಷ್ಟೆಲ್ಲ ಅಂಶಗಳು ಹಣ್ಣಿನಲ್ಲಿ ಇರ್ತದೆ. ಅದು ನ್ಯಾಚುರಲ್ ಫುಡ್, ನಮಗೆ ಪ್ರಕೃತಿ ನಮಗೆ ಅಂತ ಕೊಟ್ಟಿರೋದು, ಅದನ್ನ ನಾವೇನ್ ಪ್ರೊಸೆಸ್ ಮಾಡಬೇಕಾಗಿಲ್ಲ. ಹಣ್ಣನ್ನ ಮರದಿಂದ ಹಾಗೆ ಡೈರೆಕ್ಟ್ ಆಗಿ ಕಿತ್ತು ತಿನ್ಬಹುದು. ಈಗ ನೋಡಿ, ಪ್ರಾಣಿಗಳು, ಕಾರ್ನಿವರಸ್ ಅನಿಮಲ್ ಏನು ಹೇಳ್ತೀವಿ, ಮಾಂಸಾಹಾರ ಸೇವಿಸ್ತಕ್ಕಂತಹ ಪ್ರಾಣಿಗಳು ಡೈರೆಕ್ಟ್ ಆಗಿ ಅದನ್ನ ಈ ಪ್ರಕೃತಿ ಯಾವ್ದ್ರ ಆಹಾರ ಹೇಗೆ ಸಿಗ್ಬೇಕು ಹಾಗೆ ಕೊಟ್ಬಿಟ್ಟಿದೆ, ಅದ್ರಲ್ಲಿ ಬದಲಾವಣೆ ಏನ್ ಬೇಕಿಲ್ಲ. ಹಾಗಾಗಿ ನಮ್ಮ ಫುಡ್ ಯಾವ್ದು ಅಂತ ತಿಳ್ಕೊಬೇಕು. ಹಣ್ಣುಗಳು ಡೈರೆಕ್ಟ್ ಆಗಿ ನಾವು ತೆಗೆದು ತಿಂತಕ್ಕಂಥದ್ದು, ಅನೇಕ ತರಕಾರಿಗಳನ್ನು ನಾವು ಡೈರೆಕ್ಟ್ ಆಗಿ ತೆಗೆದು ತಿಂತಕ್ಕಂಥದ್ದು. ಈ ಒಂದು ಆಹಾರದಲ್ಲಿ ನೋಡಿದಾಗ ಏನಾಗುತ್ತೆ, ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಬೋಹೈಡ್ರೇಟ್ ಇದೆ. ನೇಚರ್ ಇಲ್ಲಿರೋ ಕಾರ್ಬೋಹೈಡ್ರೇಟ್ ನಮಗೆ ಜಾಸ್ತಿ ಬೇಕು. ಪ್ರೋಟೀನ್ ಅಂಶ ಯಾರಿಗೆ ಜಾಸ್ತಿ ಬೇಕು? ಈ ಒಂದು ಮಾಂಸಾಹಾರ ಜೀವಿಗಳೇನಿರ್ತಾವಲ್ಲ, ಕಾರ್ನಿವರಸ್ ಅನಿಮಲ್ ಅಂತ ಏನ್ ಕರಿತೀವಿ, ಅವಕ್ಕೆ ಪ್ರೋಟೀನ್ ಅಂಶ ಜಾಸ್ತಿ ಬೇಕು. ಮನುಷ್ಯನಿಗೆ ಪ್ರೋಟೀನ್ ಅಂಶ ತುಂಬಾ ಕಮ್ಮಿ ಬೇಕು. ಯಾವಾಗ ನಾವು ಪ್ರೋಟೀನ್ ಅನ್ನ ಜಾಸ್ತಿ ಮಾಡಿ ಈ ಕಾರ್ಬೋಹೈಡ್ರೇಟ್ ಅಂಶ ಕಮ್ಮಿ ಮಾಡಿ, ಅಂದ್ರೆ ಇಂಬ್ಯಾಲೆನ್ಸ್ ಯಾವಾಗ ಮಾಡ್ತೀವೋ, ಒಂದು ಕಾಯಿಲೆಗಲ್ಲ ನೂರಾರು ಕಾಯಿಲೆಗೂ ಅದು ಒಂದೇ ಕಾರಣ ಆಗುತ್ತೆ.
ಸರ್, ಹಾಗಾದ್ರೆ ಈಗ ಜಿಮ್ ಅಲ್ಲಿ ಎಸ್ಪೆಷಲಿ ಮೊದಲನೇದಾಗಿ ಅವರು ಯಾವುದೇ ವ್ಯಕ್ತಿ ಒಬ್ಬ ಜಿಮ್ಮಿಗೆ ಹೋದ ತಕ್ಷಣನೇ ಅವ್ರನ್ನ ತಲೆಗೆ ತುಂಬಾನೇ ಪ್ರೋಟೀನ್ ಪ್ರೋಟೀನ್ ತಗೊಳ್ಳಿ, ಪ್ರೋಟೀನ್ ತಗೊಳ್ಳಿ ಅಂತ. ಮತ್ತೆ ಅದು ಇವತ್ತೊಂದು ದೊಡ್ಡ ಲಾಬಿಯಾಗಿ ಕೂಡ ಇಂಡಿಯಾದಲ್ಲಿ ದೊಡ್ಡ ಬಿಸ್ನೆಸ್ ಆಗಿ ಅದು ನಡೀತಾ ಇದೆ. ಈ ಜಿಮ್ಗೆ ಹೋಗೋರು ಪ್ರೋಟೀನ್ ತಗೊಳ್ಳೋದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಜಿಮ್ಮಿಗೆ ಹೋಗೋರು ಅಂತಲ್ಲ, ಯಾರೊಬ್ರಿಗೂ ಕೂಡ ಪ್ರೋಟೀನ್ ಒಂದು ಅವಶ್ಯಕತೆ ಹೆಚ್ಚಾಗಿಲ್ಲ. ನಾನು ಹೇಳ್ತಾ ಇರ್ತೀನಿ ನೋಡಿ, ಈಗ ಒಂದು ಸೂಪರ್ ಫುಡ್ ಅಂತ ಒಂದು ಯಾವ್ದನ್ನ ಕನ್ಸಿಡರ್ ಮಾಡ್ಬೋದು ಅಂದ್ರೆ, ಮಗು ಹುಟ್ಟಿದಾಗ ಮಗು ಬೆಳವಣಿಗೆ ಅತ್ಯಂತ ಫಾಸ್ಟ್ ಆಗಿರ್ತತೆ. ಹುಟ್ಟಿದ ಮಗುನಲ್ಲಿ ಆಲ್ಮೋಸ್ಟ್ 5 ಮಂತ್ಸ್ ಅಲ್ಲಿ ವೆಯ್ಟ್ ಡಬಲ್ ಆಗುತ್ತೆ. ಆ ಮಗು ವೆಯ್ಟ್ ಎಷ್ಟಿದೆ ಅದು ಡಬಲ್ ಆಗುತ್ತೆ 5 ಮಂತ್ಸ್ ಅಲ್ಲಿ. ಸೊ ಅತಿ ಫಾಸ್ಟ್ ಆಗಿ ಗ್ರೋತ್ ಇದೆ, ಎಲ್ಲ ಆರ್ಗನ್ಸ್ ಬೆಳೀತಾ ಇರ್ತವೆ. ಹಾರ್ಟ್, ಕಿಡ್ನಿ, ಲಿವರ್, ಬ್ರೈನ್, ಪ್ರತಿಯೊಂದು ಆರ್ಗನ್ ಫಾಸ್ಟ್ ಆಗಿ ಮಲ್ಟಿಪ್ಲೈ ಆಗ್ತಾ ಇರ್ತವೆ. ಸೊ ಅಲ್ಲಿ ಕೊಡ್ತಕ್ಕಂಥ food it's a super food ಅಂತಾನೆ ಕರಿಬೇಕು ಅದನ್ನ. ಅದಕ್ಕೆ ಯಾವುದು ಬೇರೆ ಇದೇ ಇಲ್ಲ, ಆಲ್ಟರ್ನೇಟಿವ್ ಇಲ್ಲ, ಸೂಪರ್ ಫುಡ್ ಬೇಕು ಆ ಟೈಮ್ನಲ್ಲಿ. ಆ ಟೈಮ್ನಲ್ಲಿ ಸೂಪರ್ ಫುಡ್ ಅಂತ ಸಿಗ್ತಕ್ಕಂಥದ್ದು ಮಿಲ್ಕ್, ಮದರ್ಸ್ ಮಿಲ್ಕ್. ಸರಿ, ಮದರ್ಸ್ ಮಿಲ್ಕ್ ಅಲ್ಲಿ ಏನಿದೆ ಅಂತ ನೋಡಿದ್ರೆ 87% ವಾಟರ್ ಇದೆ. ಇನ್ನು 7% ಅತಿ ಹೆಚ್ಚಾಗಿರ್ತಕ್ಕಂಥ ನ್ಯೂಟ್ರಿಯೆಂಟ್ ಅಂದ್ರೆ ಕಾರ್ಬೋಹೈಡ್ರೇಟ್, ಅತಿ ಕಡಿಮೆ ಇರ್ತಕ್ಕಂಥ ನ್ಯೂಟ್ರಿಯೆಂಟ್ ಅಂತಂದ್ರೆ it is protein. 1% ಮಾತ್ರ ಪ್ರೋಟೀನ್ ಇರ್ತದೆ. ಅಂದ್ರೆ ಪ್ರಕೃತಿ ಕೊಟ್ಟಿರೋದು ಏನಂತಂದ್ರೆ ನಿಮಗೆ ಸೂಪರ್ ಫುಡ್ ಅಂತ ಏನು ಪ್ರಕೃತಿ ಕೊಟ್ಟಿದೆಲ್ಲ ಅದು it's just 1% protein. ಯಾವ ಟೈಮ್ನಲ್ಲಿ ಅತಿ ಫಾಸ್ಟ್ ಆಗಿ ಗ್ರೋತ್ ಆಗ್ತಾ ಇರ್ತಕ್ಕಂಥ ಟೈಮ್ನಲ್ಲಿ ನಿಮಗೆ 1% ಪ್ರೋಟೀನ್ ಸಾಕು ಅಂತ ನೇಚರ್ ಹೇಳ್ತಾ ಇರ್ತದೆ. ಬಟ್ ಇಲ್ಲಿ ಎಕ್ಸಸೈಸು, ಜಿಮ್ ಅಂತ ಹೇಳಿದಾಗ ಇಲ್ಲಿ ಅಡ್ವೈಸ್ ಮಾಡ್ತಕ್ಕಂಥದ್ದು ಪ್ರೋಟೀನ್ ತಗೊಳ್ಳಿ ಅಂತ ಅಂತಾರೆ. ನೋಡಿ, ಈಗ ಮಸಲ್ಸ್ ನಮ್ಗೇನ್ ಮಸಲ್ಸ್ ಬಿಲ್ಡ್ ಮಾಡಬೇಕು, ಮಸಲ್ಸ್ ಮಲ್ಟಿಪ್ಲೈ ಮಾಡ್ಲಿಕ್ಕಂತೂ ಆಗಲ್ಲ. ಒಂದು ಸರ್ಟನ್ ಏಜ್, ಒಂದು 18 ಇಯರ್ಸ್ ಆದ್ಮೇಲೆ ಮಸಲ್ ಫಿಕ್ಸ್ ಆಗಿರ್ತದೆ. ಎಷ್ಟು ನಂಬರ್ ಆಫ್ ಮಸಲ್ ಫೈಬರ್ಸ್ ಇರ್ತದೆ ಅಷ್ಟೇ ಇರ್ತದೆ, ಅದು ಜಾಸ್ತಿ ಆಗಲ್ಲ. ಒಂದಿರೋದು ಎರಡಾಗಲ್ಲ, ಬಟ್ ಒಂದೇ ಇರ್ತದೆ. ಸೊ ಬಟ್ ಏನಾಗುತ್ತೆ, ಸ್ವೆಲ್ಲಿಂಗ್ ಊದ್ಕೊಳ್ಳುತ್ತೆ, ಅಂದ್ರೆ ಮಲ್ಟಿಪ್ಲೈ ಆಗಲ್ಲ, ದಪ್ಪ ಆಗುತ್ತೆ. ಮಸಲ್ ಫೈಬರ್ಸ್ ದಪ್ಪ ಆಗ್ತವೆ, ದಪ್ಪ ಆಗತ್ತೆ. ಬಟ್ ಆದ್ರೆ ಸೋರ್ಸ್ ಆಫ್ ಎನರ್ಜಿ, ಈ ಒಂದು ಮಸಲ್ಗೂ ಕೂಡ ಒಂದು ಸೋರ್ಸ್ ಆಫ್ ಎನರ್ಜಿ ಅಂತ ಏನಂತಂದ್ರೆ it is carbohydrate. ಈಗ ಎನರ್ಜಿ ವರ್ಕೌಟ್ ಮಾಡ್ತಾ ಇದಾರೆ ಅಂದ್ರೆ ಸುಸ್ತಾಯ್ತು ಅಂತಂದ್ರೆ ಅವರಿಗೆ ಪ್ರೋಟೀನ್ ಕೊಟ್ಟರೆ ಸುಸ್ತು ಕಮ್ಮಿ ಆಗಲ್ಲ, ಅವ್ರಿಗೆ ಬೇಕಾಗಿರೋದು ಅಲ್ಲೂ ಗ್ಲೂಕೋಸ್. ಯಾಕಂದ್ರೆ ಮಸಲ್ಗೆ it is source of energy, energy ಬೇಕು ಮಸಲ್ಗೆ ಅಂತಂದ್ರೆ ಅಗೇನ್ ಕಾರ್ಬೋಹೈಡ್ರೇಟ್. ಪ್ರೋಟೀನ್ ಜಾಸ್ತಿ ಕೊಡೋದ್ರಿಂದ, ವರ್ಕೌಟ್ ಮಾಡ್ತಾ ಇದಾರೆ, ಪ್ರೋಟೀನ್ ಜಾಸ್ತಿ ಕೊಡೋದ್ರಿಂದ ಅಗೇನ್ ಯೂಸ್ ಆಗಲ್ಲ, ಅದು ಮೆಟಬಲೈಸ್ ಆಗಿ ಮೆಟಬಾಲಿಕ್ ಬೈ ಪ್ರಾಡಕ್ಟ್ಸ್ ಆಗಿ ಬಾಡಿನಲ್ಲಿ ಮೆಟಬಾಲಿಕ್ ಬೈ ಪ್ರಾಡಕ್ಟ್ಸ್ ಜಾಸ್ತಿ ಆಗ್ತವೆ, ಬ್ಲಡ್ ಅಸಿಡಿಕ್ ಆಗುತ್ತೆ. ಯಾವಾಗ ಬ್ಲಡ್ ಅಸಿಡಿಕ್ ಆಗುತ್ತೋ ಈ ರೀತಿ ಕಾಂಪ್ಲಿಕೇಶನ್ಸ್, ಸೊ ಮೆನಿ ಡಿಸೀಸಸ್ ಎಲ್ಲ ಆರ್ಗನ್ಸ್ಗೆ ಎಫೆಕ್ಟ್ ಆಗ್ಬಿಟ್ಟು ಡಿಸೀಸಸ್ ಬರೋ ಚಾನ್ಸಸ್ ಇರ್ತದೆ. ವರ್ಕೌಟ್ ಮಾಡೋದು ಕೂಡ ಪ್ರೋಟೀನ್ ಒಂದು ಅವಶ್ಯಕತೆ ಇಲ್ಲ, ಹೆಚ್ಚಿನ ಪ್ರೋಟೀನ್ ಅವಶ್ಯಕತೆ ಇಲ್ಲ. ಈಗ ಸುಮಾರು ಎಕ್ಸಾಂಪಲ್ಸ್ ಇದಾವೆ ನಿಮಗೆ. ಕೆಲವೊಬ್ರು ಪ್ಯೂರ್ಲಿ ವೆಜಿಟೇರಿಯನ್ ಇರ್ತಕ್ಕಂಥ ಬಾಡಿ ಬಿಲ್ಡರ್ಸ್ ತುಂಬಾ ಚೆನ್ನಾಗಿ ಬಾಡಿನ ಬಿಲ್ಡ್ ಮಾಡಿದ್ದಾರೆ. ಅವ್ರು ತಗೊಳ್ಳೋ ಬರೀ ಪ್ಯೂರ್ಲಿ ವೆಜಿಟೇರಿಯನ್ಸ್, ಯಾವುದೇ non veg, chicken, mutton, fish ಇದು ಯಾವ್ದು ಎಗ್ ಕೂಡ ಮುಟ್ಟದೇ ಇರ್ತಕ್ಕಂಥ ಅನೇಕ ಬಾಡಿ ಬಿಲ್ಡರ್ಸ್ ಇದ್ದಾರೆ. ಅಂದ್ರೆ ನಮಗೆ ಮಸಲ್ ನ ಬಿಲ್ಡ್ ಮಾಡ್ಲಿಕ್ಕೆ ಮಸಲ್ ಅವಶ್ಯಕತೆ ಇಲ್ಲ. ಅಂದ್ರೆ ಪ್ರೋಟೀನ್ ಅಂದ್ರೆ ಮಸಲ್ ಅಂತ ಅನ್ಕೊಂಡ್ಬಿಟ್ಟಿದ್ವಿ. ಮಸಲ್ಗೆ ಮಸಲ್ ಕೇಳೋದಿಲ್ಲ. ಮಸಲ್ ಕೇಳತಕ್ಕಂಥದ್ದು ವಿಟಮಿನ್ಸ್, ಮಿನರಲ್ಸ್, ಕಾರ್ಬೋಹೈಡ್ರೇಟ್, ಸ್ವಲ್ಪ ಪ್ರಮಾಣದಲ್ಲಿ ಫ್ಯಾಟ್ ಅವಶ್ಯಕತೆ ಇರ್ತದೆ.
ಒಬ್ಬ ಉತ್ತಮವಾದ ಜೀವನ ನಡೆಸ್ಬೇಕಂತ ಒಬ್ಬ ಮನುಷ್ಯ, ಅವನಿಗೆ ಉತ್ತಮದ ಆಹಾರ ಕ್ರಮ ಏನ್ ಸರ್ ಆಕ್ಚುಲಿ?
ಉತ್ತಮವಾದ ಆಹಾರ ಕ್ರಮ ಅಂತಂದ್ರೆ ಫಸ್ಟ್ ನಾವು ಇಂಬ್ಯಾಲೆನ್ಸ್ ಏನ್ ಮಾಡ್ತಾ ಇದೀವಲ್ಲ ಅದನ್ನ ಅವಾಯ್ಡ್ ಮಾಡ್ಬೇಕು. ಈಗ ಫಸ್ಟ್ ಹ್ಯೂಮನ್ ಫುಡ್ ಅಂತ ಹೇಳ್ತೀನಿ. ಮನುಷ್ಯರ ಆಹಾರ ಸೇವಿಸ್ಬೇಕು ನಾವು. ಮನುಷ್ಯರ ಆಹಾರ ಈಗ ನಾನು ದುಡಿದು ತಿಂತಕ್ಕಂಥದ್ದು ಮನುಷ್ಯರ ಆಹಾರ ಅಂದ್ರೆ ನನ್ನದು ಅಂತ ಲೆಕ್ಕ. ಮನುಷ್ಯರ ಆಹಾರ ಅಂತ ನೋಡಿದ್ರೆ ನೇಚರ್ ಡೈರೆಕ್ಟ್ ಆಗಿ ಏನೋ ಪ್ರೊಸೆಸಿಂಗ್ ಮಾಡದಲ್ಲೇ ಕೊಡ್ತಕ್ಕಂಥ ಆಹಾರ ನಮ್ಮ ಆಹಾರ. ಅದು ಬೇರೆ ನಮ್ಮ ಮನುಷ್ಯನ ಬಿಟ್ಟು ಬೇರೆ ಪ್ರಾಣಿಗಳು ಯಾವುದೇ ತಗೊಂಡ್ರು ಅವು ಯಾವ ಕೂಡ ಅದನ್ನ ಡೈರೆಕ್ಟ್ ಆಗಿ ನೇಚರ್ ಇಂದ ಬಂದಿದ್ದನ್ನ ತಗೊಳ್ತದೆ, ಯಾವ ರೀತಿ ಪ್ರೊಸೆಸಿಂಗ್ ಮಾಡಲ್ಲ. ಸೊ ಆ ರೀತಿ ಸಿಗೋದು it's human food, natural food, human food. ಆ ರೀತಿ ಸಿಗೋದಂತ ಯಾವುದು? ಒಂದನೇದಾಗಿ ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕಾಗಿದ್ದು ಫ್ರೂಟ್ಸಿಗೆ. ಡೈರೆಕ್ಟ್ ಆಗಿ ತಿಂತೀವಿ ನೋಡಿ. ಫ್ರೂಟ್ಸ್ ಮನುಷ್ಯರಿಗೆ ಮತ್ತೆ ಪಕ್ಷಿಗಳಿಗೆ ಮತ್ತೆ ಕ್ರಿಮಿಕೀಟಗಳಿಗೆ ಅಂತ ಆಗಿರೋದು. ಪಕ್ಷಿಗಳು ತಿಂತವೆ, ಮನುಷ್ಯ ತಿಂತಾನೆ. ಈಗ ಕಾರ್ನಿವರಸ್ ಅನಿಮಲ್ಸ್ ಮಾಂಸಾಹಾರ ಸೇವಿಸ್ತಕ್ಕಂಥ ಅವಕ್ಕೆ ನೀವು ಹಣ್ಣು ಕೊಟ್ರೆ ತಿನ್ನಲ್ಲ, ಹುಲಿಗೆ ಆಪಲ್ ಕೊಟ್ರೆ ತಿನ್ನಲ್ಲ, ಮ್ಯಾಂಗೋ ಕೊಟ್ರೆ ತಿನ್ನಲ್ಲ. ಅದಕ್ಕೆ ಗಿಳಿ ಪಕ್ಷಿಗಳು ತಿಂತವೆ. ಕೆಲವೊಂದು ಇನ್ಸೆಕ್ಟ್ಸ್ ಜಾಸ್ತಿ ಹಣ್ಣಾಗಿ ಮಾಗಿದಾಗ ಅದ್ರಲ್ಲಿ ಹುಳ ಬೀಳ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ. ಹುಳುಗಳಿಗೂ ಕೂಡ ಆಹಾರ ಅದು. ಹುಳ ಬೀಳ್ತಾ ಇದೆ ಅಂತ ಅದು ನ್ಯಾಚುರಲ್ ಫುಡ್. ಹುಳುಗಳಿಗೂ ಕೂಡ ಆಹಾರ, ಮನುಷ್ಯರಿಗೂ ಕೂಡ ಆಹಾರ, ಹಾಗೆ ಒಂದಿಷ್ಟು ಪಕ್ಷಿಗಳಿಗೂ ಕೂಡ ಆಹಾರ. ಒಂದಿಷ್ಟು ಹಣ್ಣುಗಳನ್ನ ತಿಂತಕ್ಕಂಥದ್ದು, ತರಕಾರಿಗಳನ್ನ ಸೇವಿಸ್ತಕ್ಕಂಥ ತರಕಾರಿ ಆಲ್ಮೋಸ್ಟ್ ಮೆಜಾರಿಟಿ ವೆಜಿಟೇಬಲ್ಸ್ ನಾವು ಡೈರೆಕ್ಟ್ ಆಗಿ ತಿನ್ಬೋದು ಅಥವಾ ಜಸ್ಟ್ ಬೇಯಿಸ್ಕೊಂಡು ತಿಂತಕ್ಕಂಥ ಕೆಲಸ ಮಾಡ್ಬೋದು. ಫಸ್ಟ್ ಮೊದಲನೇದಾಗಿ ಹಣ್ಣು, ಎರಡನೇದಾಗಿ ತರಕಾರಿ, ಮೂರನೇದಾಗಿ ಸೊಪ್ಪನ್ನು ಯೂಸ್ ಮಾಡ್ತಕ್ಕಂಥ, ಅದ್ರ ಜೊತೆಗೆ ಡ್ರೈ ಫ್ರೂಟ್ಸ್ ಕೂಡ ನಾವು ಡೈರೆಕ್ಟ್ ಹಾಗೆ ತಿಂತೀವಿ. Fresh fruits, dry fruits, vegetables ಮತ್ತೆ ಸೊಪ್ಪುಗಳನ್ನು, ಹಾಗೆ ಸೊಪ್ಪನ್ನು ಕೂಡ ಈ ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಇವನ್ನೆಲ್ಲ ನಾವು ಡೈರೆಕ್ಟ್ ಆಗಿ ಉಪಯೋಗಿಸ್ಬೋದು ಅಥವಾ ಸ್ವಲ್ಪ ಮಟ್ಟಿಗೆ ಬೇಯಿಸ್ಕೊಂಡು ತಿನ್ಬೋದು. ಸೊ ಹಾಗಾಗಿ ಇವು ಆಲ್ಮೋಸ್ಟ್ ಇವನ್ನೇ ನ್ಯಾಚುರಲ್ ಫುಡ್. ನ್ಯಾಚುರಲ್ ಅನ್ನೋದಕ್ಕಿಂತ ಹ್ಯೂಮನ್ ಫುಡ್ ಇವೆಲ್ಲ. ಹ್ಯೂಮನ್ ಫುಡ್ ಅಂದ್ರೆ ನಾನು ಹ್ಯೂಮನ್ ಫುಡ್ ತಿನ್ನಬಾರ್ದು ಅಂತ ಅಲ್ಲ, ತಿನ್ಬೋದು, ತುಂಬಾ ಕಡಿಮೆ ಪ್ರಮಾಣದಲ್ಲಿ ತಿನ್ಬೇಕು. ನನ್ನದು ಅಲ್ಲದೆ ಇರೋದನ್ನ ನಾವು ಕಡಿಮೆ ಪ್ರಮಾಣದಲ್ಲಿ ತಗೋಬೇಕು. ಈಗ ಯಾರ ಹತ್ರನೂ ನಮ್ಮ ಹತ್ರ ದುಡ್ಡಿಲ್ಲ ಅಂತಂದ್ರೆ, ಯಾರ ಹತ್ರ ಇಸ್ಕೊಂತೀವಿ ಅಂತಂದ್ರೆ ನಾವೇನ್ ರಿಟರ್ನ್ ಕೊಡಲ್ಲ, ಬಟ್ ಆದ್ರೂ ಇಸ್ಕೊಂತೀವಿ ಸ್ವಲ್ಪ ಇಸ್ಕೊಂತೀವಿ. ಫುಲ್ ಅದೇ ಫುಲ್ ಅವ್ರ ಮೇಲೆ ಡಿಪೆಂಡ್ ಆಗಲ್ಲ. ಹಾಗೆ ನಮ್ಮ ಆಹಾರ ಅಂದ್ರೆ ಹ್ಯೂಮನ್ ಫುಡ್ ಅಂತಕ್ಕಂಥದ್ದು ಮೇಜರ್ 80% ಹೇಳ್ತೀನಿ ನಾನು. ನೋಡಿ, ಈಗ ಅಕ್ಕಿ, ರಾಗಿ, ಜೋಳ, ಈ ಮಿಲೆಟ್ಸು ಇದು ನಾನ್ ಹ್ಯೂಮನ್ ಫುಡ್ ಇದು. ಯಾಕಂದ್ರೆ ಇದನ್ನ ನಾವು ಡೈರೆಕ್ಟ್ ಆಗಿ ತಿನ್ಲಿಕ್ಕೆ ಆಗಲ್ಲ. ನೇಚರ್ ಇಂದ ಬಂದು ಎಲ್ಲ ನೀವು, ನಾನು ಹೇಳ್ತಿದ್ದೀನಿ ಡೈರೆಕ್ಟ್ ಆಗಿ ನೇಚರ್ ಇಂದ ಬಂದಿದ್ದು ನಿಂಗೆ ತಿಂದ್ರೆ ನಮ್ ಫುಡ್ ಅದು.
Millet non human.
ಈಗ ಮಿಲೆಟ್ಸ್ ಅನ್ನ ನಾವು ಕ್ಲೀನ್ ಮಾಡಬೇಕು, ಆಮೇಲೆ ಅದನ್ನ ನಾವು ಬೇಯಿಸಬೇಕು. ಬೇಯಿಸ್ದಲ್ಲೇ ಮಿಲೆಟ್ಸ್ ತಿನ್ನಕ್ ಸಾಧ್ಯನೇ ಇಲ್ಲ. ನಾವು ಪೌಡರ್ ಮಾಡಿ ತಿನ್ಬೇಕು, ಇಲ್ಲ ಪುಡಿ ಮಾಡಿ ಪೌಡರ್ ಮಾಡಿ ತಿನ್ಬೇಕು, ಇಲ್ಲ ಬೇಯಿಸ್ಕೊಂಡು ತಿನ್ಬೇಕು.
ಉನಿ ಹಾಕಿ ನೈಟ್ ಎಲ್ಲ ಆಮೇಲೆ
ಈ ರೀತಿ ಏನೇ ಪ್ರೊಸೆಸಿಂಗ್ ಮಾಡಿದ್ರು ಕೂಡ ಅದು ನಂದಲ್ಲ ಅದು. ಮಿಲೆಟ್ಸ್ ಯಾರ ಆಹಾರ? ಎಗೇನ್ ಇನ್ಸೆಕ್ಟ್ಸ್, ಎಗೇನ್ ಬರ್ಡ್ಸ್ ತಿಂತವೆ ಮಿಲೆಟ್ಸ್ ಅನ್ನ. ಅಕ್ಕಿ, ರಾಗಿ, ಗೋಧಿ ಇವೆಲ್ಲದೂ ಕೂಡ ಅವ್ರಗಳ ಆಹಾರ. ಅಂದ್ರೆ ಅವ್ರಗಳ ಆಹಾರ ಅಂತಂದ್ರೆ ನೀವು ತಿನ್ಲೇಬೇಡಿ ಅಂತ ಹೇಳ್ತಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ. ಯಾಕಂದ್ರೆ ಪ್ರಕೃತಿ ಏನ್ ಮಾಡಿದೆ, ಮನುಷ್ಯನಿಗೆ ಒಂದು ಟೇಸ್ಟ್ ಬಡ್ಸ್ ಅನ್ನೋದನ್ನ ಯಾವ ಮಟ್ಟಕ್ಕೆ ಕೊಟ್ಟಿದೆ ಅಂದ್ರೆ ಯಾವ ಪ್ರಾಣಿಗಳಿಗೂ ಇಲ್ಲ ನಮ್ಮಷ್ಟು ಟೇಸ್ಟ್ ಬಡ್ಸ್. ರುಚಿ ರುಚಿಯಾಗಿದ್ದನ್ನು ಕೇಳ್ತೀವಿ. ನಮ್ದು ತಿನ್ನೋದ್ರ ಜೊತೆಗೆ ಇನ್ನೂ ನಮಗೆ ಟೇಸ್ಟ್ ಬೇಕು, ಬೇರೆದು ಬೇಕು ಅಂತಂದಾಗ ಅದನ್ನ ನಾವು ಪ್ರೊಸೆಸಿಂಗ್ ಮಾಡಿ ಮಸಾಲ ನೋಡಿ, ಯಾವ್ದನ್ನು ಮಸಾಲ ಹಾಕದಲ್ಲೇ ನಾವು ತಿನ್ಲಿಕ್ಕೆ ಆಗಲ್ಲ. ಸಾಂಬಾರ್ ಮಾಡಿ ಮಸಾಲ ಹಾಕಿ ಟೇಸ್ಟಿಂಗ್ ಅನ್ನ ಚೇಂಜ್ ಮಾಡ್ಕೊಂಡು ತಿಂತಕ್ಕಂಥದ್ದು, ಅದನ್ನ 20% ಲಿಮಿಟ್ ಮಾಡಬೇಕು. ನಮ್ಮ ದೇಹ. ನೀವು ಈಗ ಋಷಿ ಮುನಿಗಳು ಕಾಡಲ್ಲಿ ಇರ್ತಕ್ಕಂಥವ್ರು ಅವರೆಲ್ಲ ಯಾರು ಮಿಲೆಟ್ಸ್ ಯೂಸ್ ಮಾಡ್ತಾ ಇರ್ಲಿಲ್ಲ. ನಾವು ಸುಮಾರು ನೂರಾರು ವರ್ಷಗಳ, ಸಾವಿರಾರು ವರ್ಷಗಳ ಹಿಂದೆ ಹೋದ್ರೆ ಕಾಡಲ್ಲಿ ಬದುಕ್ತಾ ಇದ್ದಾರಾಗಿರ್ಬೋದು. ಅವ್ರು ಯಾರು ಈ ಮಿಲೆಟ್ಸ್ ಅನ್ನ ಬೆಳೆದು ತಿಂತಾ ಇರ್ಲಿಲ್ಲ, ಅಥವಾ ಅಕ್ಕಿ ರಾಗಿನ ಬೆಳೆದು ತಿಂತಾ ಇರ್ಲಿಲ್ಲ. ಕಾಡಿನಲ್ಲಿ ಇರ್ತಕ್ಕಂಥ ಹಣ್ಣುಗಳನ್ನ ತೆಗೆದು ತಿಂತಾ ಇದ್ರು. ಆಮೇಲೆ ಈ ಗೆಡ್ಡೆ ಗೆಣಸುಗಳನ್ನ ಹಾಗೆ ಡೈರೆಕ್ಟ್ ನೋಡಿ, ಅವೆಲ್ಲ ಡೈರೆಕ್ಟ್ ತಿಂತಕ್ಕಂಥ ಆಹಾರನ ಸೇವಿಸ್ತಾರೆ ಆಗಿನ ಕಾಲ, ಅಂದ್ರೆ ಸಾವಿರಾರು ವರ್ಷದ ಹಿಂದೆ ನಾವು ವಿಚಾರ ಮಾಡಿದಾಗ. ಸೊ ಬಟ್ ಈಗ ಏನಾಗಿದೆ, ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಅದು ಅಷ್ಟ್ರ ಮೇಲೆ ಆಗಲ್ಲ ಅಂತ ಹೇಳ್ಬಿಟ್ಟು ಅದ್ರ ಜೊತೆಗೆ ತಾವು ಟೆಕ್ನಾಲಜಿ ಹೆಸರಲ್ಲಿ ಚೇಂಜ್ ಆಗಿರೋದ್ರಿಂದ ಏನಾಗುತ್ತೆ, ಬೇರೆದನ್ನ ಸೇವಿಸೋದು ತಪ್ಪಾಗದೇ ಇರ್ಬೋದು, ಬಟ್ ಅತಿ ಹೆಚ್ಚಾಗಿ ಅದನ್ನೇ ತಿಂತಕ್ಕಂಥದ್ದು ಸ್ವಲ್ಪ ಪ್ರಮಾಣದಲ್ಲಿ. ನಾನು ನ್ಯಾಚುರಲ್ ಫುಡ್ ಅನ್ನ, ಹ್ಯೂಮನ್ ಫುಡ್ ಅನ್ನ 80%ಗೆ ಇಟ್ಕೊಂಡು ಇನ್ನು 20% ಬೇರೆ ಆಹಾರನ ನೀವೇನೇ ತಿನ್ನಿ, ಏನೇ ತಿನ್ನಿ ತಪ್ಪಾಗಲ್ಲ. ನೀವು ಬರೀ ಅನ್ನ ತಿಂತೀರಾ, ಬರೇ ಗೋಧಿ ತಿಂತೀರಾ, ಅಥವಾ ನೀವು ಗೋಧಿನಲ್ಲಿ ಇದೆಲ್ಲ ಕೋಟಿಂಗ್ ಎಲ್ಲ ತೆಗೆದು ಮೈದಾ ತಿಂತೀರಾ, ತಪ್ಪಾಗೋದಿಲ್ಲ. ಮೈದಾನಲ್ಲೂ ಅದರಲ್ಲೂ ಕೂಡ ನ್ಯೂಟ್ರಿಯೆಂಟ್ಸ್ ಇದ್ದೇ ಇದೆ, ಬಟ್ ಏನಾದ್ರಲ್ಲಿ ಫೈಬರ್ ತೆಗ್ದಿರ್ತಾರೆ ಅಂತಕ್ಕಂಥದ್ದು ಅಷ್ಟೇ. ಮೈದಾ ತಿನ್ನಬಾರ್ದು ಸುಳ್ಳು, ತಪ್ಪದು. ಎಲ್ಲ ತಿನ್ನಬಹುದು, ಒಟ್ಟು 20%ಗಿಂತ ಜಾಸ್ತಿ ಅದಿರಬಾರ್ದು. ಇನ್ನು 80% ನ್ಯಾಚುರಲ್ ಹ್ಯೂಮನ್ ಫುಡ್ ಇರಬೇಕು.
ಇಷ್ಟೊತ್ತು ನಮ್ಮೊಂದಿಗೆ ಆರೋಗ್ಯಕ್ಕೆ ಸಂಬಂಧಿಸಿದ ಹಲವಾರು ವಿಚಾರಗಳನ್ನು ಹಂಚಿಕೊಂಡಿದ್ದೀರಿ. ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ತುಂಬು ಹೃದಯದ ಧನ್ಯವಾದಗಳು ಸರ್.
ನಮಸ್ಕಾರ.